ಆಕಾಶ್ ನಿಂದ ಇನ್ನೂರ ಐವತ್ತು ಕೋಟಿ ಮೌಲ್ಯದ ನೂರು ಶೇಕಡ ವರೆಗಿನ ವಿದ್ಯಾರ್ಥಿವೇತನ, ಎರಡು ಪಾಯಿಂಟ್ ಐದು ಕೋಟಿ ಮೌಲ್ಯದ ನಗದು ಪ್ರಶಸ್ತಿ ಘೋಷಣೆ. ಹುಬ್ಬಳ್ಳಿ ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ಎಎಸ್ಎಲ್ ಅಂಥೆ ಎರಡು ಸಾವಿರದ ಇಪ್ಪತ್ತೈದು ಆಕಾಶ್ ರಾಷ್ಟ್ರೀಯ ಪ್ರತಿಭಾನ್ವೇಷಣೆ ಪರೀಕ್ಷೆ ಅನ್ನು ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಅಂಥೆ ಎರಡು ಸಾವಿರದ ಇಪ್ಪತ್ತೈದು ಐದರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳು ಸವಾಲುಗಳನ್ನು ಮೀರಿ ಬೆಳೆಯಲು ಮತ್ತು ನಿಜವಾದ ಸಮಸ್ಯೆ ಪರಿಹಾರಕರಾಗಿ ಹೊರಹೊಮ್ಮಲು ಸಬಲೀಕರಣಗೊಳಿಸುವ ಗುರಿ ಹೊಂದಿದೆ. ಆಕಾಶ್ ಎಂಟರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಆಕಾಶ್ ಇನ್ವಿಕ್ಟಸ್ ಜೆಇಇ ಅಡ್ವಾನ್ಸ್ಡ್ ತಯಾರಿ ಕಾರ್ಯಕ್ರಮಕ್ಕೆ ಪ್ರವೇಶಕ್ಕಾಗಿ ವಿದ್ಯಾರ್ಥಿವೇತನ ಪರೀಕ್ಷೆಯಾದ ಇನ್ವಿಕ್ಟಸ್ ಏಸ್ ಪರೀಕ್ಷೆಯನ್ನು ಸಹ ಪ್ರಾರಂಭಿಸುತ್ತಿದೆ. ರಾಷ್ಟ್ರೀಯ ಮಟ್ಟದ ಅರ್ಹತಾ ಕಮ್ ವಿದ್ಯಾರ್ಥಿವೇತನ ಪರೀಕ್ಷೆಯನ್ನು ಸೆ ಪಾಯಿಂಟ್ ಏಳು, ಎರಡು ಸಾವಿರದ ಇಪ್ಪತ್ತೈದು ರಂದು ನಡೆಸಲಾಗುವುದು. ಆನ್ಲೈನ್ ಮತ್ತು ಆಫ್ಲೈನ್ ವಿಧಾನಗಳಲ್ಲಿ ಲಭ್ಯವಿರುವ ಮೂರು ಗಂಟೆಗಳ ಪರೀಕ್ಷೆಯು ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆರಿಂದ ಮಧ್ಯಾಹ್ನ ಒಂದರವರೆಗೆ ಮುನ್ನೂರು ಅರ್ಜಿ ಶುಲ್ಕವನ್ನು ಹೊಂದಿದೆ. ಉತ್ತಮವಾಗಿ ಕಾರ್ಯನಿರ್ವಹಿಸುವವರಿಗೆ ನೂರು ಶೇಕಡಾವರೆಗೆ ವಿದ್ಯಾರ್ಥಿವೇತನ ಮತ್ತು ಅತ್ಯಾಕರ್ಷಕ ನಗದು ಬಹುಮಾನಗಳನ್ನು ನೀಡಲಾಗುತ್ತದೆ. ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ ವ್ಯವಹಾರ ಮತ್ತು ಶೈಕ್ಷಣಿಕ ವಿಭಾಗದ ಮುಖ್ಯಸ್ಥ ಧೀರಜ್ ಕುಮಾರ್ ಮಿಶ್ರಾ ಮಾತನಾಡಿ, ಎಎನ್ಟಿಎಚ್ಇ ಎರಡು ಸಾವಿರದ ಇಪ್ಪತ್ತೈದು ಅರ್ಹ ವಿದ್ಯಾರ್ಥಿಗಳಿಗೆ ಸಂಪನ್ಮೂಲಗಳು, ಬೆಂಬಲ ಮತ್ತು ಪ್ರೇರಣೆಯನ್ನು ಒದಗಿಸುವ ಮೂಲಕ ಈ ಪರಂಪರೆ ಮುಂದುವರಿಸುತ್ತದೆ. ಗುಣಮಟ್ಟದ ಶಿಕ್ಷಣವನ್ನು ನಿಜವಾಗಿಯೂ ಸಮಗ್ರ ಮತ್ತು ಫಲಿತಾಂಶ ಕೇಂದ್ರಿತವಾಗಿಸುತ್ತಿದ್ದೇವೆ ಎಂದರು. ಅಂಥೆ ಎರಡು ಸಾವಿರದ ಇಪ್ಪತ್ತೈದರ ಆನ್ಲೈನ್ ಮೋಡ್ ನಾಲ್ಕರಿಂದ ಹನ್ನೆರಡು, ಎರಡು ಸಾವಿರದ ಇಪ್ಪತ್ತೈದರವರೆಗೆ ಲಭ್ಯವಿದೆ. ವಿದ್ಯಾರ್ಥಿಗಳು ಒಂದು ಗಂಟೆಯ ಸ್ಲಾಟ್ ಅನ್ನು ಆಯ್ಕೆ ಮಾಡುವ ಮೂಲಕ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪರೀಕ್ಷೆ ತೆಗೆದುಕೊಳ್ಳಬಹುದು. ಆಫ್ಲೈನ್ ಪರೀಕ್ಷೆಯನ್ನು ಅ ಪಾಯಿಂಟ್ ಐದು ಮತ್ತು ಹನ್ನೆರಡು ರಂದು ಇಪ್ಪತ್ತಾರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿರುವ ನಾನೂರ ಹದಿನೈದಕ್ಕೂ ಹೆಚ್ಚು ಆಕಾಶ್ ಕೇಂದ್ರಗಳಲ್ಲಿ ನಡೆಸಲಾಗುವುದು. ಅಂಥೆ ಎರಡು ಸಾವಿರದ ಇಪ್ಪತ್ತೈದುಗಾಗಿ ನೋಂದಣಿಗಳು ಈಗ ತೆರೆದಿವೆ. ವಿದ್ಯಾರ್ಥಿಗಳು H T T P S colon slash slash anthe dot Aakash dot A C dot I N slash ಹೋಮ್ನಲ್ಲಿ ಆನ್ಲೈನ್ನಲ್ಲಿ ನೋಂದಾಯಿಸಿಕೊಳ್ಳಬಹುದು ಅಥವಾ ಹತ್ತಿರದ ಆಕಾಶ್ ಕೇಂದ್ರಕ್ಕೆ ಭೇಟಿ ನೀಡಬಹುದು. ಆನ್ಲೈನ್ ಮತ್ತು ಆಫ್ಲೈನ್ ವಿಧಾನಗಳೆರಡಕ್ಕೂ ಪರೀಕ್ಷಾ ಶುಲ್ಕ ಮುನ್ನೂರು ರೂಪಾಯಿ. ಮೊದಲೇ ಅರ್ಜಿ ಸಲ್ಲಿಸುವವರಿಗೆ ಐವತ್ತು ಶೇಕಡಾರಷ್ಟು ರಿಯಾಯಿತಿಯಿದೆ. ಹತ್ತನೇ ತರಗತಿ ವಿದ್ಯಾರ್ಥಿಗಳ ಫಲಿತಾಂಶಗಳನ್ನು ಅ ಪಾಯಿಂಟ್ ಎರಡು ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು ರಂದು ಘೋಷಿಸಲಾಗುವುದು. ಆದರೆ ಏಳರಿಂದ ಎಕ್ಸ್ ತರಗತಿಗಳ ಫಲಿತಾಂಶಗಳನ್ನು ಅ ಇಪ್ಪತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದು ರಂದು ಘೋಷಿಸಲಾಗುವುದು. ವಿ ಮತ್ತು ವಿನೇ ತರಗತಿಗಳ ಫಲಿತಾಂಶಗಳನ್ನು ನ. ಒಂದು, ಎರಡು ಸಾವಿರದ ಇಪ್ಪತ್ತೈದು ರಂದು ಘೋಷಿಸಲಾಗುವುದು. ಇಲೆವೆನ್ ಮತ್ತು ಹನ್ನೆರಡು ತರಗತಿಗಳ ಫಲಿತಾಂಶಗಳನ್ನು ನ ಪಾಯಿಂಟ್ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು ರಂದು ಪ್ರಕಟಿಸಲಾಗುವುದು. ಫಲಿತಾಂಶಗಳು ಅಂಥೆ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ವೈದ್ಯಕೀಯ ಶಿಕ್ಷಣವನ್ನು ಬಯಸುವ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಮಾನಸಿಕ ಸಾಮರ್ಥ್ಯಗಳನ್ನು ಒಳಗೊಂಡಿವೆ. ಎಂಜಿನಿಯರಿಂಗ್ ಆಕಾಂಕ್ಷಿಗಳಿಗೆ ಪ್ರಶ್ನೆಗಳು ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ ಮತ್ತು ಮಾನಸಿಕ ಸಾಮರ್ಥ್ಯ ಒಳಗೊಂಡಿವೆ. ಅದೇ ರೀತಿ ನೀಟನ್ನು ಗುರಿಯಾಗಿಟ್ಟುಕೊಳ್ಳುವ ಹನ್ನೊಂದರಿಂದ ಹನ್ನೆರಡು ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳು ಭೌತಶಾಸ್ತ್ರ.
Good afternoon. My name is Ravi Kumar, Assistant Director, Aakash Hubli, Dharwad and Gulbarga. I'm taking care of the academics. Today, we are exceptionally happy in launching the ANTHE twenty twenty-five, and we are celebrating sixteen glorious years of ANTHE at Aakash Education. Now, Aakash is helping thousands of children in realizing their careers in high-stake examinations like the J E E, Mains, Advanced, K C E T, and also the NEET examination, along with the various types of foundations and Olympiad classes. Ever since its inception in the year nineteen eighty-eight, Aakash has been, uh, performing wonderfully well in terms of the academics, and we have entered into the thirty-seventh year of academics. It makes me feel immensely happy to be a part of this organization. Through this ANTHE examination, we are supporting lakhs of children by providing up to two fifty crore of, uh, scholarships in their academics for their joining in the next years, and up to two point five crores of cash awards we are announcing for all the deserved students across the classes five to twelfth, class five to class twelfth, whosoever students are contending in the top, who are deserved, for those students we are providing this, uh, cash awards also, which is two point five crore of cash award and two fifty crore of scholarships in terms of considering their fee and everything. With these ANTHE examinations, irrespective of the student's, uh, financial background or whether the student is living in a metro or a village, irrespective of their regional, every student who is having a critical thinking, we believe at Aakash that every student is, is deserved to be one of the best, uh, critical thinkers, and to help them in realizing their careers, ANTHE will be giving a path. So irrespective of the background of students, by giving the ANTHE examination the best way possible, they can get up to hundred percent fee scholarship also, right? So it is our humble request that this information reach to the maximum number of students and parents so that they can enroll themselves into the ANTHE twenty twenty-five and realize their dream careers. Thank you so much.
ನನ್ನ ಹೆಸರು ಜುನೇದ್. ಆ, ನಾನು ಹುಬ್ಬಳ್ಳಿಯ ಬ್ರಾಂಚ್ ಹೆಡ್ ಆಗಿದ್ದೇನೆ. ಆ, ಇದು ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಆ, ನಾವು ಆ್ಯಂಥೆ ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಮಾಡ್ತಾ ಇದ್ದೀವಿ. ಇದು ಹದಿನಾರನೇ ವರ್ಷ ನಾವು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಮಾಡ್ತಾ ಇರೋದು. ಆ, ಈ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಡಲು ನಾವೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಕರೆಸಿದ್ವಿ. ಸೊ ಎಲ್ಲ ಮಾಧ್ಯಮ ಮಿತ್ರರಿಗೂ ಬಂದು ಬಂದಿರೋದಕ್ಕೆ ಧನ್ಯವಾದಗಳು. ಮತ್ತು ಈ ಎಕ್ಸಾಮ್ನ ಮಾಹಿತಿ ನಮ್ಮ ಆ, ರವಿಕುಮಾರ್ ದೊಡ್ಡಿ ಸರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಅವರು ಕೊಟ್ಟಿದ್ದಾರೆ. ಆ, ನಮ್ಮ ಅನಿಲ್ ಕುಮಾರ್ ಸರ್ ಅವರು ಆ, ಇದ್ರ ಬಗ್ಗೆ ಪ್ರಶ್ನೆ ಎಲ್ಲ ಕೇಳಿದ್ದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮತ್ತು ಈ ಆ್ಯಂಥೆ ಎಕ್ಸಾಮ್ ನಾವು ಬರ್ಸೋ ಬರ್ಸೋದು ಉದ್ದೇಶ ಏನಂತಂದರೆ, ಪ್ರತಿ ಪ್ರತಿ ವರ್ಷದಂತಹ ಎಲ್ಲ ಸ್ಟೂಡೆಂಟ್ ಇದರಲ್ಲಿ ಭಾಗವಹಿಸುತ್ತಾರೆ. Last year more than ten lakh student appear ಆಗಿದ್ರು ಎಕ್ಸಾಮಿಗೆ. ಈ ವರ್ಷವೂ ನಾವು more than ten lakh student, more than fifteen lakh ಸ್ಟೂಡೆಂಟ್ನ expect ಮಾಡ್ತಾ ಇದ್ದೀವಿ. ಈ ವರ್ಷ ಈ ವರ್ಷದ ಸ್ಪೆಷಲ್ ಪಾರ್ಟ್ ಏನಂತಂದರೆ, ನಾವು ಪ್ರತಿ ವರ್ಷ ನಾವು ಸ್ಕಾಲರ್ಶಿಪ್ನ ಕೊಡ್ತೇವೆ ಎಲ್ಲ ಎಲ್ಲ ಮಕ್ಕಳಿಗೆ. ಯಾಕೆಂತಂದರೆ ಸ್ಟೂಡೆಂಟ್ ಅವ್ರಿಗೆ ಆ, ಪರೀಕ್ಷೆ ಭಾವನೆ ಬೆಳಿಬೇಕು, ಪ್ರತಿ ಅವರು ಸ್ಪರ್ಧಾತ್ಮಕ ಭಾವನೆ ಬೆಳಿಬೇಕು, ಸ್ಪರ್ಧಾತ್ಮಕ ಪರೀಕ್ಷೆ ಅವ್ರು ಬರಿಬೇಕು ಅಂತ ಹೇಳಿ ನಾವು ಅವ್ರಿಗೆ ಎನ್ಕರೇಜ್ ಮಾಡಲಿಕ್ಕೆ ನಾವು ಟೂ ಪಾಯಿಂಟ್ ಫೈವ್ ಕೋಟಿ, ಎರಡೂವರೆ ಕೋಟಿಯಿಂದ ನಾವು ಹೆ- ಆ, ಹೆಚ್ಚಿಗೆ ನಾವು ಕ್ಯಾಶ್ ರಿವಾರ್ಡ್ನ ಕೊಡ್ತಾ ಕೊಡ್ತಾ ಇದ್ದೀವಿ ಈ ವರ್ಷ. ಪ್ರತಿ ವರ್ಷ ನಾವು ಸ್ಕಾಲರ್ಶಿಪ್ನ ಕೊಡ್ತೀವಿ. ಈ ವರ್ಷ scholarship two lakh fifty thousand to two fifty crore scholarship ಈ ವರ್ಷ ನಾವು ಕೊಡ್ತಾ ಇದ್ದೀವಿ. ಅದರ ಮೂಲಕ ನಾವು ಇಂಜಿನಿಯರಿಂಗ್ ಆಸ್ಪೈರಿಂಗ್ ಆಗಲಿ ಸ್ಟೂಡೆಂಟು, ಮೆಡಿಕಲ್ ಆಸ್ಪೈರಿಂಗ್ ಆಗಲಿ, ಆ ಎಲ್ಲ ಸ್ಟೂಡೆಂಟಿಗೂ ಎನ್ಕರೇಜ್ ಮಾಡಿಬಿಟ್ಟು ಅವರು ಈ ಎಕ್ಸಾಮ್ ಮೂಲಕ ನಮ್ಮಲ್ಲಿ ಅಡ್ಮಿಷನ್ ಕೂಡ ತಗೋಬೋದು. ಅವ್ರದ್ದು ಸ್ಪರ್ಧಾತ್ಮಕ ಭಾವನೆನೂ ಬೆಳೀತದೆ ಅವ್ರದ್ದು. ಈ ಎಕ್ಸಾಮ್ ಮೂಲಕ ಅವ್ರಿಗೆ ಕಾಂಪಿಟೇಟಿವ್ ಭಾವನೆ ಆಗಲಿ, ಅವ್ರಿಗೆ ಎಕ್ಸಾಮ್ ಫಿಯರ್ ಆಗಲಿ, ಅದೆಲ್ಲ ಅವ್ರಿಗೆ ನಾವು ಹೊರಗಡೆ ತಂದುಬಿಟ್ಟು ಎಕ್ಸಾಮ್ ಸ್ಟೂಡೆಂಟಿಗೆ ಎನ್ಕರೇಜ್ ಮಾಡಿ ಮಾಡಿ ಮಾಡೋದು ನಮ್ಮ ಉದ್ದೇಶ ಈ ಎಕ್ಸಾಮ್ ಈ ಎಕ್ಸಾಮ್ ಮೂಲಕ. ಆ, ಬೇರೆ ಏನಾದರೂ ಪ್ರಶ್ನೆ ಕೇಳಬೇಕಂತಂದ್ರೆ ನಾವು ಇದು ಮಾಡ್ತೀವಿ. ಹಾಂ. ಈ ಎಕ್ಸಾಮ್ ನಾವು ಆ, ಈ ವರ್ಷ ಆ, ಐದನೇ ತರಗತಿಯಿಂದ twelfth standard, that is P U C second ಇಯರ್ವರೆಗೆ ನಾವು ಮಾಡ್ತಾ ಇದ್ದೀವಿ. ಮೇಜರ್ಲಿ ಇದರ ಇದರಲ್ಲಿ ಭಾಗವಹಿಸೋ ಸ್ಟೂಡೆಂಟ್ ಆಗಲಿ, ಸೆವೆಂತ್ ಸ್ಟ್ಯಾಂಡರ್ಡ್, ಏಳನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳು ಎಲ್ಲ ಮೇಜರ್ಲಿ ಭಾಗವಹಿಸುತ್ತಾರೆ. ಮತ್ತೆ ಆ, ಈ ಎಕ್ಸಾಮ್ ನಾವು ಹುಬ್ಬಳ್ಳಿಯಲ್ಲಿ ಆ, ಮತ್ತೆ ಎಲ್ಲ ನಮ್ಮ ಸಿಟೀಸಲ್ಲಿ, ಎಲ್ಲ ನಮ್ಮ ಸ್ಟೇಟಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದು ಪ್ಯಾನ್ ಪ್ಯಾನ್ ಇಂಡಿಯಾ ಲೆವೆಲ್ ಇದು.
ರಸಾಯನಶಾಸ್ತ್ರ, ಸಸ್ಯಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರವನ್ನು ಒಳಗೊಂಡಿವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ವಲಯ ಅಧಿಕಾರಿ ಅಮೀರ್ ಹುಸೇನ್, ಬ್ರಾಂಚ್ ಹೆಡ್ ಅನಿಲ್ ಕುಮಾರ್, ಎಸ್ಎಚ್ ಜುನೈದುಜ್ಮನ್, ಡಿ. ರವಿಕುಮಾರ್, ಲಿಂಗಾರೆಡ್ಡಿ, ಟಿ. ವೆಂಕಟೇಶರಲು ಉಪಸ್ಥಿತರಿದ್ದರು.